ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಇರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಇವತ್ತು ನಾನು ಮಾಡ್ತಾ ಇರ್ತಕ್ಕಂಥ super tasty and healthy breakfast ಅರ್ಧ ಗಂಟೆಯಲ್ಲಿ ರೆಡಿ ಆಗುತ್ತೆ. ಅಕ್ಕಿ ನೆನೆಸೋದು ಬೇಡ, ಉದ್ದಿನ ಬೇಳೆ ನೆನೆಸೋದು ಬೇಡ, ಅವಲಕ್ಕಿ ನೆನೆಸೋದು ಬೇಡ, ಮೆಂತ್ಯ ಬೇಡ, ರುಬ್ಬೋದು ಬೇಡ. ತುಂಬ ಚೆನ್ನಾಗಿರುತ್ತೆ. ಅರ್ಧ ಗಂಟೆಯಲ್ಲಿ ನಾವು ಮಾಡ್ಕೋಬೋದು. ಹಿಂದಿನ ದಿನ ನಾವು ಫರ್ಮೆಂಟ್ ಮಾಡೋಕ್ಕೂ ಬಿಡೋದು ಬೇಕಾಗಿಲ್ಲ. ಮೃದುವಾಗಿ ಅಥವಾ ಗರ್ಗರಿಯಾಗಿ ಬೇಕಾದ್ರೆ ಮಾಡ್ಕೋಬೋದು. ಸೂಪರಾಗಿರ್ತಕ್ಕಂಥ ಒಂದು ಹೆಲ್ದಿ ಇನ್ಸ್ಟೆಂಟ್ ದೋಸಾ ರೆಸಿಪಿಯನ್ನು ತಂದಿದ್ದೀನಿ, ನೀವು ಮಾಡ್ಕೊಳ್ಳಿ. ರವೆ ಮತ್ತು ಗೋಧಿ ಇದನ್ನೆಲ್ಲ ಬಳಸಿ ಹೆಸರು ಕಾಳು ಹಾಕಿ ಇನ್ಸ್ಟೆಂಟ್ ರವೆ ಗೋಧಿ ಪೆಸರೊಟ್ಟು ದೋಸೆಯನ್ನು ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಬನ್ನಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೀವು ನೋಡಿ ಮನೆಯಲ್ಲಿ ಮಾಡಿ. ನೋಡಿ, ಇಲ್ಲಿ ನಾನು ಎರಡು ಗ್ಲಾಸ್ನಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಈ ಚಿರೋಟಿ ರವೆಯನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದಕ್ಕೆ ಮೊಸರಾಗಲಿ, ಅವಲಕ್ಕಿ ಆಗಲಿ, ನೀರಾಗಲಿ ಏನೂ ಬೇಕಾಗಿಲ್ಲ. ಈ ಎರಡು ಗ್ಲಾಸ್ ಚಿರೋಟಿ ರವೆಯನ್ನು ನಾವು ಮಿಕ್ಸಿ ಮಾಡ್ಕೊಂಬರಬೇಕು. ಚಿರೋಟಿ ರವೆ ಎಲ್ಲ ಅಂತ ನೆಗ್ಲೆಕ್ಟ್ ಮಾಡೋದು ಬೇಡ, ಹಾಗೆ ಹಾಕೋದು ಬೇಡ. ಉಪ್ಪಿಟ್ಟು ರವೆ ಇದ್ದರೂ ಮಿಕ್ಸಿ ಮಾಡ್ಕೊಳ್ಳಿ, ಚಿರೋಟಿ ರವೆ ಇದ್ದರೂ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ವಿಧಾನದಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನುಣ್ಣಗೆ ತುಂಬ ಚೆನ್ನಾಗಾಗಿದೆ. ಇದನ್ನು ಈ ಪಾತ್ರೆಗೆ ಡಂಪ್ ಮಾಡ್ಕೋತೀನಿ. ನಮ್ಮ ಮನೆಯ ಅಳತೆಗೆ ನಾನು ಮೂರು ಗ್ಲಾಸ್ ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಗೆ ಅಡಿಕೆ ಅರಿಶಿಣವನ್ನು ಸಹ ಇದ್ರ ಜೊತೆ ಹಾಕ್ಕೊತಾ ಇದ್ದೀನಿ. ಎರಡು ಗ್ಲಾಸ್ ಚಿರೋಟಿ ರವೆ, ಮೂರು ಗ್ಲಾಸ್ ಗೋಧಿ ಹಿಟ್ಟು, ಉಪ್ಪು ಮತ್ತು ಅರಿಶಿಣ ಎಲ್ಲವನ್ನು ನಾನು ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಜೊತೆ ಇನ್ನೇನು ಹಾಕ್ತೀನಿ ಅಂತ ಗೊತ್ತಾ? ಬನ್ನಿ ತೋರಿಸ್ತೀನಿ ನಿಮಗೆ. ನಾನು ಹಿಂದಿನ ದಿನ ರಾತ್ರಿಯೇ ಯಾವ ಗ್ಲಾಸ್ನ ಅಳತೆ ತೊಗೊಂಡಿದ್ದೆ ಅದೇ ಗ್ಲಾಸ್ನಲ್ಲಿ ಒಂದೂವರೆ ಗ್ಲಾಸ್ ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಈಗ ಈ ಹೆಸರು ಕಾಳ ಕಾಳನ್ನು ನೆಂದಿದೆ. ಇದೇ ನೀರಲ್ಲಿ ನಾವು ರುಬ್ಕೋಬೇಕು. ಈ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಇದ್ರ ಜೊತೆಗೆ ನಾನು ನೋಡಿ ಜೀರಿಗೆ, ಮೆಣಸು, ಶುಂಠಿ, ಹಸಿಮೆಣಸಿನ್ಕಾಯಿ ನಿಮ್ಮ ಮನೆಯ ಖಾರಕ್ಕನುಗುಣವಾಗಿ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿದ್ರೂ ತೊಗೊಳ್ಳಿ, ಮತ್ತು ಪುದೀನ. ನಾನು ಪುದೀನ ತೊಗೊಂಡಿರೋದ್ರಿಂದ ಕರಿಬೇವು, ಕರಿಬೇವಿಲ್ಲ ಅಂದರೆ ಪುದೀನ ಈ ರೀತಿ ಆಪ್ಷನಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವ್ದು ಎಲ್ಲವನ್ನು ಸೇರಿಸಿ ಬೇಕಾದ್ರೂ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬನ್ನಿ. ನಾನು ಎರಡು ಸರಿ ಜಾರ್ಗಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬಂದು ಇದಕ್ಕೆ ಹಾಕ್ಕೊತೀನಿ.
ಹೆಸರು ಕಾಳನ್ನ ರುಬ್ಬಿ ಹಾಕೋ ಮೊದಲು ನಾವು ಇದನ್ನು ಸ್ವಲ್ಪ ನೀರು ಹಾಕಿ ಗಂಟಿಲ್ಲದೆ ಇದ್ದಂಗೆ ಈ ಹದದಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು. ಎಲ್ಲೂ ಗಂಟಿರಬಾರ್ದು. ಈಗ ನೋಡಿ, ಈ ಹದದಲ್ಲಿ ನಾನು ಇದೇ ನೀರನ್ನು ಬಳಸಿ ನಾನು ಅರ್ಧ ರುಬ್ಕೊಂಬಂದಿದ್ದೀನಿ, ಇನ್ನರ್ಧ ನೆಕ್ಸ್ಟ್ ಟ್ರಿಪ್ ರುಬ್ತೀನಿ. ನೋಡಿದ್ರಲ್ಲ, ಈ ಹದದಲ್ಲಿರಬೇಕು. ಇದನ್ನು ಸಹ ತೆಗೆದು ಇದಕ್ಕೆ ಹಾಕ್ಕೊತೀನಿ. ನೆಕ್ಸ್ಟ್ ಟ್ರಿಪ್ಪನ್ನು ರುಬ್ಬಿ ಜಾರ್ನು ಸಹ ತೊಳೆದು ಸಂಪೂರ್ಣ ಈ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡು ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಈ ಹದದಲ್ಲಿ ನಾನು ಸಂಪಣವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ರುಬ್ಬಿರೋದೆಲ್ಲ ಹಾಕಿದ್ದೀನಿ. ನೋಡಿದ್ರಲ್ಲ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ಇದನ್ನೇನು ನಾವು ನೆನಿಲಿ ಅಂತ ಒಂದು ಅಥವಾ ಹತ್ತು ನಿಮಿಷ ರೆಸ್ಟ್ ಕೊಡೋದು ಅಂತ ಏನೂ ಇಲ್ಲ. ಡೈರೆಕ್ಟಾಗಿ ಈಗ ನಾವು ದೋಸೆಯನ್ನು ಮಾಡ್ಕೋಬೋದು. ನೋಡಿದ್ರಲ್ಲ, ರವೆ ಗೋಧಿ ಹೆಸರು ಕಾಳು ಪೆಸರೊಟ್ಟು ದೋಸೆ ಇನ್ಸ್ಟೆಂಟಾಗಿ ರೆಡಿ ಆಯಿತು. ಅಕ್ಕಿ ಬೇಡ, ಏನೋ ಬೇಡ, ಉದ್ದಿನ ಬೇಳೆ ಬೇಡ, ಸೋಡಾ ಬೇಡ, ಏನು ಬೇಡ. ರುಚಿಕರವಾದ ದೋಸೆ ಈಗ ರೆಡಿಯಾಗುತ್ತೆ. ಇದಕ್ಕೆ ನೀವು ಕಾಯಿ ಚಟ್ನಿ, ಸಾಗು, ಗೊಜ್ಜು, ಸಾಂಬಾರು, ಮೊಸರು ಏನು ಬೇಕಾದ್ರೂ ಜೊತೆಗೆ ಹಾಕ್ಕೊಂಡು ತಿನ್ಬೋದು. ಏನೂ ಇಲ್ಲ ಅಂದರೆ ಹಾಗೆಯೂ ಬೇಕಾದ್ರೆ ತಿನ್ಬೋದು. ಯಾಕೆಂದರೆ ಖಾರದ ಅಂಶ ಈ ದೋಸೆಯಲ್ಲೇ ಇರುತ್ತೆ. ಬನ್ನಿ, ಈಗ ದೋಸೆ ತವ ಇಟ್ಕೊಂಡಿದ್ದೀನಿ, ಎಣ್ಣೆ ಸವರಿದ್ದೀನಿ, ಈಗ ಬಿಸಿಯಾಗಿದೆ. ಈಗ ನೀರು ಹಾಕಿ ನಾವು ಸಂಪಣವನ್ನು ಪ್ರತಿ ಬಾರಿ ಬಿಡಬೇಕಾದ್ರೂ ತಿರುಗಿಕೊಂಡು ಬಿಡಬೇಕು. ನೋಡಿ, ನೀರು ಸಹ ಹಾಕಿ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಈಗ ಸಂಪಣವನ್ನು ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ದೋಸೆ, ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ನೀವು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಕೊಂಡು ಸಹ ಬೇಯಿಸ್ಕೋಬೋದು. ದೋಸೆ ಬಿಟ್ಬಿಟ್ಟಿದ್ದಾನೆ, ಅದು ಯಾವುದನ್ನು ನಾನು ಮಾಡ್ತಿಲ್ಲ, ಖಾಲಿ ಸಾದಾ ದೋಸೆ ಮಾಡ್ತಾ ಇರೋದು. ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಮಾಡಿ ಮನೆ ಮಂದಿಯೆಲ್ಲ ತುಂಬ ಖುಷಿ ಪಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅಕ್ಕಿಯನ್ನೇ ನೆನೆಸಿ ಪೆಸರೊಟ್ಟು ದೋಸೆ ಮಾಡಬೇಕಾಗಿಲ್ಲ. ಈ ರವೆ ಮತ್ತು ಗೋಧಿಯನ್ನು ಬಳಸಿ ಸಹ ನಾವು ಆಂಧ್ರದ ಪ್ರಖ್ಯಾತ ಪೆಸರೊಟ್ಟು ದೋಸೆಯನ್ನು, ಹೆಸರು ಕಾಳು ದೋಸೆಯನ್ನು ಮಾಡ್ಬೋದು. ಮಾಡೋ ವಿಧಾನ ನಿಮಗೂ ಶೇರ್ ಮಾಡಿದ್ದೀನಿ, ನೋಡಿಬಿಟ್ಟು ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಈಗ ದೋಸೆ ಬೆಂದು ಬಂದಿದೆ. ಈಗ ನಾನು ಸುತ್ತ ಎಣ್ಣೆಯನ್ನು ಬಿಡ್ತಾಯಿದ್ದೀನಿ. ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆ. ನೀವು ಕೊಬ್ಬರಿ ಎಣ್ಣೆ, ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಅದ್ಭುತ. ಕಾಯಿ ಚಟ್ನಿ ಅಥವಾ ಹುರುಗಡ್ಲೆ ಚಟ್ನಿ, ಕಡಲೆಬೇಳೆ ಚಟ್ನಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮಾತ್ರ. ಈ ದೋಸೆ ವಿಶೇಷ ಏನು ಗೊತ್ತಾ? ಈಗ ಬೆಂದು ಬಂದಿದೆ ಅಲ್ವಾ, ನೋಡಿ, ಹಾಗೆ ಕೈಯಲ್ಲೇ ತೆಗೆದು ಬಿಡ್ಬೋದು ನಾವು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದೇನು ಕಚ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಕೈಯಲ್ಲೇ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ಭುತವಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಳೆ ಬರ್ತೀನಿ. ಎಲ್ಲರೂ take care, bye bye, see you. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈಗಣೇಶ. ನಮಸ್ಕಾರಗಳು. ಸಖತ್ತಾಗಿರ್ತಕ್ಕಂಥ ಹೆಲ್ದಿ ಇನ್ಸ್ಟೆಂಟ್ ದೋಸಾ ರೆಸಿಪಿ ರೆಡಿ ಆಯಿತು. ಪೆಸರೊಟ್ಟು ದೋಸೆ ನೋಡಿದ್ರಲ್ಲ, ಮಾಡಿ ಹೇಗಿತ್ತು ಅಂತ ನನಗೆ ಮರೆಯದೆ ತಿಳಿಸಿ.